ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ದಿಢೀರಂತ ಜೋಳದ ಪಡ್ಡು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೊಬೋದು ಬೆಳಗಿನ ನಾಷ್ಟಕ್ಕೆ. ಇಲ್ಲಿ ಒಂದು ಕಪ್ನಷ್ಟು ಜೋಳದ ಹಿಟ್ಟು ಸಾಣಿಸಿ ಜಡಿ ಹಿಟ್ಟು ಹಿಡಿದ್ಬಿಟ್ಟು ಹಾಕ್ತಾಯಿದ್ದೀನಿ ಒಂದು ಪಾತ್ರೆಗೆ. ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟು ಬೇಡ ಅಂದವ್ರು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಇದು ಕೂಡ ಹಾಕ್ಕೊಂಡು ಮಾಡ್ಬೋದು. ನೋಡಿರಿ, ಇಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಆದರೂ ಹಾಕ್ಕೊಬೋದು, ಬಾಂಬೆ ರವೆ ಆದರೂ ಹಾಕ್ಕೊಬೋದು. ಒಂದು ಸಲ ನೀವು ಬೇಕಂದ್ರೆ ದಮ್ ಐತಂದ್ರೆ ಮಿಕ್ಸಿಯಲ್ಲಿ ರನ್ ಮಾಡಿ ತೊಗೊಳ್ಬೋದು ಒಂದು ಎರಡು ಸುತ್ತು. ನೋಡಿರಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡೀನಿ, ಕೈಲೇ ತಿಕ್ಕಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಒಂದು ಟೀ ಸ್ಪೂನಷ್ಟು ಅಜ್ವಾನ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಕೈಲೇ ತಿಕ್ಕಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ ರೀ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಒಂದು ಈರುಳ್ಳಿ ಕಟ್ ಮಾಡಿ ತೊಗೊಂಡೀನಿ, ಕಾಯಿ ಮೆಣಸು ಮತ್ತು ಕರಿಬೇವು ಕೊತ್ತಂಬರಿ. ಕರಿಬೇವು ಕೊತ್ತಂಬರಿ ನಿಮ್ಗೆ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಮಾಡ್ಕೊಬೋದು, ನಾನು ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಬೋದು. ನಾವು ಒಂದು ಈರುಳ್ಳಿ ತೊಗೊಂಡೀನಿ, ಕಾಯಿ ಮೆಣಸು ಖಾರ ಇಲ್ಲ, ಒಂದು ನಾಲ್ಕು ತೊಗೊಂಡು ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಪೇಸ್ಟ್ ಕೂಡ ಮಾಡಿ ಹಾಕ್ಕೊಳ್ಬೋದು. ಕಾಯಿ ಮೆಣಸು ಎಲ್ಲನೂ ಒಂದ್ಸಲ ಡ್ರೈ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮೊಸರು ಬೇಕಂದ್ರೆ ಹಾಕ್ಕೊಳ್ಬೋದು. ನಾನು ಮೊಸರು ಹಾಕ್ತಾಯಿಲ್ಲ, ಹೀಗೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಸ್ವ ಸ್ವಲ್ಪ ನೀರು ಹಾಕಿ ಸ್ವಲ್ಪ ರವೆ ಹಾಕಿರ್ತೀವಲ್ಲ, ಒಂದು ಹತ್ತು ನಿಮಿಷ ಕಲಸಿದ ಮೇಲೆ ನೆನೆಸಿಡಬೇಕು. ರವೆ ಹಾಕಲಿಲ್ಲ ಅಂದ್ರೆ ದಕ್ಷಿಣಕ್ಕೆ ಮಾಡ್ಕೊಬೋದು. ನೆನೆಸಿಟ್ರೆ ಇನ್ನೂ ಒಳ್ಳೆಯದಾಗಿ ಬರ್ತೈತಿ ಪಡ್ಡು ಸಾಫ್ಟಾಗಿ. ನೀವು ಬೇಕಿದ್ರೆ ಸೋಡಾ ಹಾಕಿ ಮಾಡ್ಕೊಬೋದು. ನಾನು ಸೋಡಾ ಹಾಕ್ತಾಯಿಲ್ಲ, ಹೀಗೇ ಮಾಡ್ತಾಯಿದ್ದೀನಿ. ಚೆನ್ನಾಗಿರ್ತೈತಿ ಹೀಗೆ ಹಾಕಿ ಹೀಗೇನೆ ಮಾಡ್ಕೊಂಡ್ರು. ನೋಡಿರಿ, ಈ ಹದಕ್ಕೆ ಕಲಸಿದ್ದೀನಿ. ಇದು ಇನ್ನೂ ಒಂದು ಹತ್ತು ನಿಮಿಷ ಇಡುವಾಗ ರವೆ ಎಲ್ಲ ನೀರು ಎಳ್ಕೊಂಡು ಇನ್ನೂ ಗಟ್ಟಿ ಆಗ್ತೈತೆ. ನಮ್ಗೆ ಬೇಕಂದ್ರೆ ಹದ ನೋಡಿಕೊಂಡು ಮತ್ತೆ ನೀರು ಸೇರಿಸ್ಬೋದು. ಈಗಿಷ್ಟು ಮುಚ್ಚಿಡ್ತಾಯಿದ್ದೀನಿ ನಾನು. ನೋಡಿರಿ, ಮುಚ್ಚಿಟ್ಟಿದ್ದೆ ಹತ್ತು ನಿಮಿಷ, ಗಟ್ಟಿಯಾಗಿ ಈ ರೀತಿಯಾಗಿದೆ. ಇನ್ನೊಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಟೈಮ್ ಇತ್ತಂದರೆ ಇಡ್ಬೋದು. ಹಿಟ್ಟು ನೆಂದಷ್ಟು ಚೆನ್ನಾಗಿ ಬರ್ತವೆ ಪಡ್ಡು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಈ ಹದ ಇದೆ ನೋಡಿ, ಇಷ್ಟಿದ್ರೆ ಸಾಕು, ಇದಕ್ಕಿಂತ ತಿಳು ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿರಿ, ಗ್ಯಾಸ್ ಆನ್ ಮಾಡಿ ಒಲೆ ಹಚ್ಚಿ ಇಟ್ಕೊಂಡಿದ್ದೀನಿ. ಪಡ್ಡಿನ ಮನೆ ಆಗಲೇ ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ಪಡ್ಡಿನ ಹಂಚು ಕಾದಿದೆ, ಕಾದ್ಮೇಲೆ ಹಾಕಿ, ಕಾಯ್ಲಾರ್ದು ಹಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಎದ್ದು ಬರೋಂಗಿಲ್ಲ. ಎಲ್ಲವನ್ನು ಇದೇ ಥರ ಹಾಕಿಡ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು ಬೆಳಗಿನ ನಾಷ್ಟಕ್ಕೆ. ಏನು ಇಲ್ಲಪ್ಪ ಅಂತ ಯೋಚನೆ ಮಾಡುವಾಗ ಒಂದು ಕಪ್ ಜೋಳದ ಹಿಟ್ಟಿದ್ರೆ, ಒಂದು ಕಪ್ ಗೋಧಿ ಹಿಟ್ಟಿದ್ರೆ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು ಪಡ್ಡು. ಮೇಲೆ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ಆಮೇಲೆ ಕಳಸಿ ಹಾಕ್ಬೇಕು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ನೋಡಿರಿ, ಮೀಡಿಯಮ್ ಫ್ಲೇಮ್ನಲ್ಲಿ ಮುಚ್ಚಿಟ್ಟಿದ್ದು ಎರಡು ನಿಮಿಷ ಈಗ ಬೇದಿದೆ. ಇದಕ್ಕೆ ಮೇಲೆ ಎಣ್ಣೆ ಹಾಕ್ಬೇಕಂತಿಲ್ಲ, ಹೀಗೇನೆ ತೆಗೆದ್ರೆ ಬರ್ತೈತಿ. ನೋಡಿ ಯಾವ ಥರ ಬಂದು ಚೂರು ಅಂಟುದಿಲ್ಲ. ಸರಿಯಾಗಿ ಒಂದು ಸಲ ಪಡ್ಡಿನ ಮನೆಗೆ ಮುಂಚೆ ಹಾಕುವಾಗ ಮಾತ್ರ ಎಣ್ಣೆ ಜಾಸ್ತಿ ಹಾಕಬೇಕು, ಮತ್ತೆ ನಾವು ಸ್ವಲ್ಪ ಹಾಕ್ಕೊಂಡ್ರೂ ನಡೀತೈತಿ.
ಅಷ್ಟು ಚೆನ್ನಾಗಿ ಬರ್ತವೆ ಪಡ್ಡು. ನೋಡಿರಿ, ಎಲ್ಲ ಹಳಸಿ ಆಯ್ತು. ಈಗ ಒಂದು ನಿಮಿಷ ಮತ್ತೊಂದು ಒಂದೂವರೆ ನಿಮಿಷ ಬಿಟ್ಟು ಸ್ಲೋ ಗ್ಯಾಸ್ ಇಟ್ಟು ಎಷ್ಟು ನಿಧಾನವಾಗಿ ಬೇಯಿಸ್ಕೊತೀವಿ ಅಷ್ಟು ಒಳಗಿನ ತನಕ ಚೆನ್ನಾಗಿ ಬೇಯ್ತೈತಿ. ನಿಧಾನವಾಗಿ ಬೇಯಿಸ್ಕೊಳ್ಬೇಕು ಆದಷ್ಟು ಇದನ್ನ ಪಡ್ಡು. ಜಾಸ್ತಿ ಉರಿ ಇಟ್ಬಿಟ್ರೆ ಮೇಲೆ ಹೊತ್ತು ಬಿಡ್ತೈತಿ, ಒಳಗಡೆ ಬೆಂದಿರಂಗಿಲ್ಲ ಹಿಟ್ಟು. ನೋಡಿರಿ, ಈಗ ಚೆನ್ನಾಗಿ ಬೆಂದಿದೆ. ಹೊಳಸಿ ಹೊಳಸಿ ಬೇಯಿಸ್ಕೊಂಡಿದ್ದೀನಿ ಈ ಥರ. ಹಿಂದ್ಗಡೆನೂ ಸ್ವಲ್ಪ ಕೆಂಪಾಗಿ ಬಂತಂದ್ರೆ ಸಾಕು, ಹಿಟ್ಟು ಚೆನ್ನಾಗಿ ಬೆಂದಿರ್ತೈತಿ ಒಳಗಿನ ತನಕ. ಈಗ ಕಡೆಗೆ ಪ್ಲೇಟ್ನಾಗ ತೆಗೆದು ಬಿಡುವ. ಇದೇ ಥರ ಎಲ್ಲವನ್ನು ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಆಗ್ತವೆ ಪಡ್ಡು, ಸಾಫ್ಟಾಗಿ ತಿನ್ನಲಿಕ್ಕೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಜೋಳದ ಹಿಟ್ಟು, ನಾವು ಹಾಕಿರುವಂಥ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟು ಯಾವುದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾವುದೂ ಇದು ಇಲ್ಲ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂದು ತಿಳಿಸಿ. ಇಲ್ಲಿ ನೋಡಿರಿ, ಎಲ್ಲವನ್ನು ಮಾಡಾಯಿತು. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂದು ತಿಳಿಸಿ. ಅಷ್ಟು ಸಾಫ್ಟಾಗಿದೆ ನೋಡಿ, ಎಷ್ಟು ಮುಟ್ಟಿದ್ರೆ ಯಾವ ಥರ ಸಾಫ್ಟಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂದು ತಿಳಿಸಿ.